ಹಾಯ್, ಹಲೋ ಅಂಡ್ ನಮಸ್ತೆ. ಸೊ ಇವತ್ತಿನ ವಿಷಯ ಸಮಗ್ರ ಅರ್ಥಶಾಸ್ತ್ರ. ಸೂಕ್ಷ್ಮ ಅರ್ಥಶಾಸ್ತ್ರ ಕಂಪ್ಲೀಟ್ ಆಯಿತು. ಒಟ್ಟು 5 ಚಾಪ್ಟರ್ಗಳು ಎಲ್ಲವನ್ನ ನಾವು ಏನು ಮಾಡಿದೀವಿ ಅಂದ್ರೆ ಆಲ್ರೆಡಿ ಮಾಡಿ ಹಾಕಿದೀವಿ. ಸೊ ನೀವು ಯೂಟ್ಯೂಬ್ನ ಪ್ಲೇ ಲಿಸ್ಟನ್ನು ಚೆಕ್ ಮಾಡಿದಾಗ ನಿಮಗೆ ಏನಾಗ್ತದಂದ್ರೆ ಎಲ್ಲ ಮಾಹಿತಿ ಸಿಗ್ತದೆ ಅಂತೇಳಿ ಹೇಳ್ತಾ ಇವತ್ತಿನ ವಿಷಯ ಸಮಗ್ರ ಅರ್ಥಶಾಸ್ತ್ರ. ಸೊ ಸಮಗ್ರ ಅರ್ಥಶಾಸ್ತ್ರದಲ್ಲಿ ಅಷ್ಟು 6 ಅಧ್ಯಾಯಗಳು ಬರ್ತವೆ. ಅದರಲ್ಲಿ ಒಂದನೇ ಅಧ್ಯಾಯ ಸಮಗ್ರ ಅರ್ಥಶಾಸ್ತ್ರದ ಪೀಠಿಕೆ. ಓಕೆ, ಸಮಗ್ರ ಅರ್ಥಶಾಸ್ತ್ರದ ಪೀಠಿಕೆ. ಇಲ್ಲಿಗೆವರೆಗೆ ನಾವು ಎಷ್ಟು ಅಧ್ಯಾಯ ಕಂಪ್ಲೀಟ್ ಮಾಡಿವಿ? 5 ಅಧ್ಯಾಯ, ಅದು ಸೂಕ್ಷ್ಮ ಅರ್ಥಶಾಸ್ತ್ರ. ಈಗ ಸ್ಟಾರ್ಟ್ ಆಗೋದು ಏನಂದ್ರ ಸಮಗ್ರ ಅರ್ಥಶಾಸ್ತ್ರ. ಫಸ್ಟಿಗೆ ನಾವು ಸ್ವಲ್ಪ ಹಿಂದಿಂದ ಜರ ವಿಚಾರ ಮಾಡ್ಕೊಂಡು ಡಿಸ್ಕಷನ್ ಮಾಡ್ತಾ ಹೋಗೋಣ. ಮೊದಲಿಗೆ ಅರ್ಥಶಾಸ್ತ್ರ ಎಂದರೆ ತಿಳ್ಕೊಳ್ಳೋಣ. ಅರ್ಥಶಾಸ್ತ್ರ ಎಂದರೆ ಆರ್ಥಿಕ ಚಟುವಟಿಕೆಗಳ ಕುರಿತು ಅಧ್ಯಯನ ಮಾಡುವುದಕ್ಕೆ ಅರ್ಥಶಾಸ್ತ್ರ ಅಂತೇಳಿ ಕರಿತೀವಿ. ಆರ್ಥಿಕ ಚಟುವಟಿಕೆಗಳನ್ನು ಇನ್ನೊಂದು ಹೆಸರಿನಿಂದ ಕರೀತಾರ. ಏನು ಅಂತೇಳಿ ಅಂದಾಗ ಹಣಕಾಸಿನ ಚಟುವಟಿಕೆಗಳ ಕುರಿತು ಅಧ್ಯಯನ ಮಾಡುವಂತಹ ವಿಜ್ಞಾನವನ್ನ ಅರ್ಥಶಾಸ್ತ್ರ ಅಂತೇಳಿ ಕರೀತಾರ. ನಮಗೇನದವ? ಆಸೆಗಳು ಅನಂತವಾಗಿದಾವ, ಸಂಪನ್ಮೂಲಗಳೇನದಾವ ಮಿತವಾಗಿದಾವ. ಅದಾರ ನಾವೇನ್ ಮಾಡ್ಬೇಕಾಗ್ತಂದ್ರ ಆಯ್ಕೆ ಮಾಡ್ಕೋಬೇಕಾಗ್ತದ. ಅಂದ್ರ ನಮ್ಗೆ ಆಸೆಗಳು ಏನದಾವ ಅಂದ್ರೆ 100 ಆಸೆಗಳಿದಾವ, ನಮ್ಮ ಹತ್ರ ರೊಕ್ಕ ಎಟ್ಟದಾವ ಅಂದ್ರ ಒಂದು ಆಸೆಯನ್ನು ಪೂರೈಸ್ಕೊಳ್ಳೋಷ್ಟು ಮಾತ್ರ ರೊಕ್ಕ ಅದಾವ. ಅಂತಹ ಸಮಯದಲ್ಲಿ ನಾವೇನ್ ಮಾಡ್ತೀವಿ ಅಂದ್ರ ಆಯ್ಕೆಯನ್ನ ಮಾಡ್ಕೋಬೇಕಾಗ್ತದ, ಯಾವ ಬಯಕೆಯನ್ನ ಪೂರೈಸಬೇಕಂತ ಹೇಳಿ. ಅದನ್ನ ಏನಂತೇಳಿ ಕರಿತೀವಿ ಅಂದ್ರ ಆಯ್ಕೆಯ ಸಮಸ್ಯೆಯ ಕುರಿತು ಅಧ್ಯಯನ ಮಾಡುವಂತ ವಿಜ್ಞಾನವನ್ನ ಅರ್ಥಶಾಸ್ತ್ರ ಅಂತೇಳಿ ಕರಿತೀವಿ. ಇಲ್ಲಿ ಅರ್ಥಶಾಸ್ತ್ರವನ್ನ ಎರಡು ಭಾಗಗಳನ್ನಾಗಿ ವಿಂಗಡಣೆ ಮಾಡ್ತೀವಿ. ಹೌದಾ? ಅರ್ಥಶಾಸ್ತ್ರವನ್ನ ಎರಡು ಭಾಗಗಳನ್ನಾಗಿ ವಿಂಗಡಣೆ ಮಾಡ್ತೀವಿ. ಮೊದಲನೇದಾಗಿ ಸೂಕ್ಷ್ಮ ಅರ್ಥಶಾಸ್ತ್ರ. ಸೂಕ್ಷ್ಮ ಅರ್ಥಶಾಸ್ತ್ರವೆಂದರೆ ನಾವು ಡಿಸ್ಕಷನ್ ಮಾಡಿ ನೋಡಿ, ಅರ್ಥಶಾಸ್ತ್ರವನ್ನ ಸಣ್ಣ ಸಣ್ಣ ಘಟಕಗಳಾಗಿ, ಅರ್ಥಶಾಸ್ತ್ರವನ್ನ ಸಣ್ಣ ಸಣ್ಣ ಘಟಕಗಳಾಗಿ ಅಧ್ಯಯನ ಮಾಡಿದರೆ ಅದನ್ನು ಸೂಕ್ಷ್ಮ ಅರ್ಥಶಾಸ್ತ್ರ ಎಂದು ಕರೆಯುತ್ತೇವೆ. ಹೌದಾ? ನೆಕ್ಸ್ಟ್ ಸಮಗ್ರ ಅರ್ಥಶಾಸ್ತ್ರ ಅಂದ್ರ ಅರ್ಥಶಾಸ್ತ್ರವನ್ನು ವಿಶಾಲ ದೃಷ್ಟಿಕೋನದಿಂದ, ಸಮಗ್ರ ದೃಷ್ಟಿಕೋನದಿಂದ, ಸಂಪೂರ್ಣ ದೃಷ್ಟಿಕೋನದಿಂದ, ಯಾವ್ದಾದ್ರೂ ಒಂದು ಬರೆದ್ರೆ ಸಾಕು, ಸಂಪೂರ್ಣ ದೃಷ್ಟಿಕೋನದಿಂದ ಅಧ್ಯಯನ ಮಾಡಿದರೆ ಅದನ್ನು ಸಮಗ್ರ ಅರ್ಥಶಾಸ್ತ್ರ ಎಂದು ಕರೆಯುತ್ತೇವೆ. ಆರಂಭದಲ್ಲಿ ಅರ್ಥಶಾಸ್ತ್ರವು ಎದರ ಭಾಗವಾಗಿತ್ತು ಅಂದ್ರೆ ಸಮಾಜಶಾಸ್ತ್ರದ ಭಾಗವಾಗಿತ್ತು. ಓಕೆ, ನಂತರ ಏನಾಗ್ತಂದ್ರ ವಿಶಾಲ ದೃಷ್ಟಿಕೋನವನ್ನ ಪಡೆದುಕೊಂಡು ಸಿಕ್ಕಾಪಟ್ಟೆ ಪಾಪ್ಯುಲರ್ ಆಗಿಬಿಡ್ತು ಅರ್ಥಶಾಸ್ತ್ರ. ಸೊ ಯಾವಾಗ ಅಂತೇಳಿ ಅಂದಾಗ 1976ರಲ್ಲಿ ಅಡಮ್ ಸ್ಮಿತ್ ರವರು ಒಂದು ಪುಸ್ತಕವನ್ನ ಬರೀತಾರ. ಆ ಪುಸ್ತಕದ ಹೆಸರು ಏನಂತೇಳಿ ಅಂದಾಗ ರಾಷ್ಟ್ರಗಳ ಸಂಪತ್ತು. ಇದನ್ನ ಇಂಗ್ಲಿಷ್ನಾಗ ವೆಲ್ತ್ ಆಫ್ ನೇಷನ್ ಅಂತೇಳಿ ಕೂಡ ಕರೀತಾರ. ಈ ಪುಸ್ತಕ ಅರ್ಥಶಾಸ್ತ್ರದಲ್ಲಿ ಬರುವಂತಹ ಮೊದಲೇ ಪುಸ್ತಕವಾಗಿರುವುದರಿಂದ ಇದಕ್ಕ ಅರ್ಥಶಾಸ್ತ್ರ ಪಿತಾಮಹ ಅಂತೇಳಿ ಅಡಮ್ ಸ್ಮಿತ್ ರವರನ್ನ ಕರೀತಾರ. ಅದೇ ರೀತಿ ಭಾರತೀಯರಾದಂತಹ ಕೌಟಿಲ್ಯರವರು ಕೂಡ ಒಂದು ಪುಸ್ತಕವನ್ನ ಬರೀತಾರ. ಆದ್ದರಿಂದ ಅವರನ್ನ ಭಾರತೀಯ ಅರ್ಥಶಾಸ್ತ್ರದ ಪಿತಾಮಹ ಅಂತೇಳಿ ಕರೀತಾರ. ಸೊ ಇದನ್ನೆಲ್ಲ ನಾವು ಒಂದನೇ ವಿಡಿಯೋ ಭಾಳ ಡಿಟೇಲ್ ಆಗಿ ಹೇಳಿ ನೀವು ಒಂದನೇ ಚಾಪ್ಟರ್ ವಿಡಿಯೋದಾಗ. ಸುಮ್ಮನೆ ಇಲ್ಲಿ ಏನ್ ಮಾಡ್ಲತ್ತೀನಿ, ಸ್ಲೈಟ್ ಆಗಿ ಹೇಳ್ಕೊತುಂಟಿನಿ. ನೆಕ್ಸ್ಟ್ ಸೂಕ್ಷ್ಮ ಅರ್ಥಶಾಸ್ತ್ರಕ್ಕೆ ಅಧಿಕ ಕೊಡುಗೆಯನ್ನು ಕೊಟ್ಟಿದ್ದಕ್ಕಾಗಿ ಅಡಮ್ ಸ್ಮಿತ್ ರವರನ್ನ ಸೂಕ್ಷ್ಮ ಅರ್ಥಶಾಸ್ತ್ರ ಪಿತಾಮಹ ಅಂತೇಳಿ ಕರೀತಾರ. ಸಮಗ್ರ ಅರ್ಥಶಾಸ್ತ್ರಕ್ಕೆ ಅಧಿಕ ಕೊಡುಗೆ ಕೊಟ್ಟವರು ಯಾರು ಅಂತೇಳಿ ಅಂದಾಗ JM Keynes.
JM Keynes. ಆದ್ದರಿಂದ ಏನಂತ ಹೇಳಿ ಕರಿತೀವಿ ಅಂದ್ರ JM Keynes ರವರನ್ನ ಸಮಗ್ರ ಅರ್ಥಶಾಸ್ತ್ರದ ಪಿತಾಮಹ ಅಂತೇಳಿ ನಾವು ಕರಿತೀವಿ. ಓಕೆ, ಸೊ ನೋಡ್ರಿ, ಈಗ ಸಮಗ್ರ ಅರ್ಥಶಾಸ್ತ್ರ, ಸೂಕ್ಷ್ಮ ಅರ್ಥಶಾಸ್ತ್ರ ನಾವು ತಿಳ್ಕೊಂಡಿವಿ. ಈಗ ನಾವು ಈಗಾಗಲೇ ಸೂಕ್ಷ್ಮ ಅರ್ಥಶಾಸ್ತ್ರವನ್ನ ಸಂಪೂರ್ಣವಾಗಿ ತಿಳಿದುಕೊಂಡಿದ್ದೇವೆ, ಹೌದಾ? ಸಮಗ್ರ ಅರ್ಥಶಾಸ್ತ್ರವನ್ನ ಉನ್ನತ ವ್ಯಾಸಂಗ ಬಯಸುವವರು ಅರ್ಥಶಾಸ್ತ್ರವನ್ನ ಸಮಗ್ರವಾಗಿ ಅಧ್ಯಯನ ಮಾಡುತ್ತದೆ. ಆದ್ದರಿಂದ ಇದು ಸಂಕೀರ್ಣವಾಗಿದ್ದರೂ ಕೂಡ ಸಮಗ್ರ ವಿಶ್ಲೇಷಣೆಯನ್ನ ಹೊಂದಿರುವಂತಹ ಒಂದು ವಿಜ್ಞಾನವಾಗಿದೆ ಅಂತೇಳಿ ನಾವು ನೋಡ್ತೀವಿ. ಅರ್ಥಶಾಸ್ತ್ರ ಸಾಮಾಜಿಕ ವಿಜ್ಞಾನಗಳಲ್ಲಿ ಒಂದು ಮಹತ್ವಪೂರ್ಣ ಮತ್ತು ಪ್ರತಿಷ್ಠಿತ ವಿಜ್ಞಾನವಾಗಿದೆ. ಅದು ಎಲ್ಲ ಸಾಮಾಜಿಕ ವಿಜ್ಞಾನಿಗಳ ರಾಣಿ, ಹೌದಾ, ಕ್ವೀನ್, ಎಲ್ಲ ಸಾಮಾಜಿಕ ವಿಜ್ಞಾನಗಳ ರಾಣಿ ಎಂದು ಪರಿಗಣಿತವಾಗಿದೆ, ಹೌದಾ? ನೆಕ್ಸ್ಟ್, ಅತ್ಯಲ್ಪ ಅವಧಿಯಲ್ಲಿ ಅರ್ಥಶಾಸ್ತ್ರದಷ್ಟು ಜನಪ್ರಿಯವಾದಂತಹ ವಿಜ್ಞಾನ ಮತ್ತೊಂದಿಲ್ಲ. ಅಂದ್ರ within a short period of time ಇದೇನಾಗ್ಯದಪ್ಪ ಅಂದ್ರ ಪಾಪ್ಯುಲರ್ ಆಗಿದೆ ಅಂತೇಳಿ ನಾವು ನೋಡ್ತೀವಿ. ಆದ್ದರಿಂದ ಅರ್ಥಶಾಸ್ತ್ರವು ಜ್ಞಾನದಾಯಕ, ಭಾಳ ಇಂಪಾರ್ಟೆಂಟ್ ನೋಡ್ರಿ. ಜ್ಞಾನದಾಯಕ ಅಂದ್ರ ನಾಲೆಜ್, ನಮ್ಮ ನಾಲೆಜ್ ಅನ್ನ ಕೊಡುವಂಥದ್ದು ಒಂದು ಪ್ರಕ್ರಿಯೆ ಮಾಡ್ತದೆ ಯಾವುದು? ಅರ್ಥಶಾಸ್ತ್ರ. ಅದೇ ರೀತಿ ಇನ್ನೊಂದು ಏನಾಗ್ಯದ ಅಂದ್ರ ಫಲದಾಯಕವಾಗಿದೆ. ಒಂದ್ ಮಾರ್ಕ್ಸ್ ಪ್ರಶ್ನೆ ಬರ್ತದ, ಹೌದಾ? ಫಲದಾಯಕವಾಗಿದೆ. ಫಲದಾಯಕ ಅಂದ್ರ ನಾವ್ ಇದನ್ನ ಕಲ್ತು ಇಲ್ಲಿಗೆ ಬಿಟ್ಟು ಬಿಡುದಿಲ್ಲ. It has to be implemented in our real life. ಇದನ್ನ ನಾವೇನ್ ಮಾಡ್ತೀವಿ ಅಂದ್ರ ನಮ್ಮ ರಿಯಲ್ ಲೈಫ್ನಾಗೂ ಕೂಡ ನಾವು ಅರ್ಥಶಾಸ್ತ್ರವನ್ನ ಇಂಪ್ಲಿಮೆಂಟ್ ಮಾಡ್ಕೊಳ್ಳೋದ್ರಿಂದ ಇದು ನಾಲೆಜ್ನೂ ಹೌದು, ಇದನ್ನ ಇಂಪ್ಲಿಮೆಂಟ್ ಕೂಡ ನಾವು ಮಾಡ್ಕೋತೀವಿ. ಹಂಗಾಗಿ ಅರ್ಥಶಾಸ್ತ್ರವು ಜ್ಞಾನದಾಯಕವೂ ಆಗಿದೆ ಮತ್ತು ಫಲದಾಯಕವಾಗಿದೆ ಅಂತೇಳಿ ಯಾರು ಹೇಳ್ತಾರ ಅಂತೇಳಿ ಅಂದಾಗ AC Pigou ಅವರು ಹೇಳ್ತಾರ. ಮುಂದೆ ಇಂಗ್ಲೆಂಡಿನಲ್ಲಿ ಆದ ಕೈಗಾರಿಕಾ ಕ್ರಾಂತಿಯ ನಂತರ ಅರ್ಥಶಾಸ್ತ್ರ ಪ್ರಬುದ್ಧವಾಗಿ ಬೆಳೀತದ. ಅರ್ಥಶಾಸ್ತ್ರದ ಮಹತ್ವವನ್ನು ಮನಗಂಡು ಜಗತ್ತಿನ ಅತ್ಯುನ್ನತ ಬಹುಮಾನವಾದ ನೋಬೆಲ್ ಪಾರಿತೋಷಕವನ್ನು 1969ರಲ್ಲಿ ಪ್ರೊಫೆಸರ್ ರಾಗ್ನರ್ ಫ್ರಿಶ್ ಅವರಿಗೆ ಏನ್ ಮಾಡ್ತಾರಂದ್ರ ಬಹುಮಾನವನ್ನ ನೀಡ್ತಾರೆ. ಯಾವುದೇ ಸಾಮಾಜಿಕ ವಿಜ್ಞಾನಗಳಲ್ಲಿ ಯಾವುದಕ್ಕೂ ನೋಬೆಲ್ ಪಾರಿತೋಷಕ ಕೊಟ್ಟಿಲ್ಲ. ಮೊಟ್ಟ ಮೊದಲ ಬಾರಿಗೆ ಯಾವುದು ಕೊಟ್ಟಾರ ಅಂತೇಳಿ ಅಂದಾಗ ಅರ್ಥಶಾಸ್ತ್ರ ವಿಷಯಕ್ಕ ಕೊಟ್ಟಾರ. ನಾವು ಎಕನಾಮಿಕ್ಸ್ ಅವ್ರ ಜರ ಸ್ವಲ್ಪ ಡಿಸ್ಕಷನ್ ಮಾಡ್ತಿರ್ತೀವಿ ಅರ್ಥಶಾಸ್ತ್ರ. ಸೊ ನೀವು ಕಾಮರ್ಸ್ ಇದ್ರಂದ್ರೆ ನಿಮಗೆ ಗೊತ್ತಾಗ್ತದೆ. ಕಾಮರ್ಸ್ ಇದ್ರಂದ್ರ ಅರ್ಥಶಾಸ್ತ್ರ ಸಬ್ಜೆಕ್ಟ್ ಏನಪ್ಪಾ ಅಂದ್ರ ಅರ್ಥಶಾಸ್ತ್ರ. ಅರ್ಥಶಾಸ್ತ್ರ ಏನಂದಂಗಂದ್ರ ತಾಯಿ ಇದ್ದಂಗತ್ತ. ಈ ತಾಯಿಗೆ ಎರಡು ಮಕ್ಕಳು ಅದಾವ, ಹೌದಾ? ಆ ಎರಡು ಮಕ್ಳು ಯಾವ್ದಂದ್ರ ಒಂದು ಅಕೌಂಟೆನ್ಸಿ, ಇನ್ನೊಂದು ಏನಂದ್ರ ಬಿಸ್ನೆಸ್ ಸ್ಟಡಿ, ಹೌದಾ? ಒಂದು ಅಕೌಂಟೆನ್ಸಿ, ಒಂದು ಬಿಸ್ನೆಸ್ ಸ್ಟಡಿ. ಅಕೌಂಟೆನ್ಸಿ ಅಂದ್ರೆ ಗಂಡು ಮಗು ಇದ್ದಂಗ, ಬಿಸ್ನೆಸ್ ಸ್ಟಡಿ ಅಂದ್ರೆ ಹೆಣ್ಣು ಮಗು ಇದ್ದಂಗ ಅಂತೇಳಿ ಮಾತಾಡ್ತಿರ್ತಾರೆ ನಮ್ಮ ಲೆಕ್ಚರರ್ಸ್ ಎಲ್ಲ. ಓಕೆ, ಅರ್ಥಶಾಸ್ತ್ರ ಅಂತೇಳಿ ಅಂದಾಗ ನಿಮಗೆ ಗೊತ್ತಾಯ್ತು, ಅರ್ಥಶಾಸ್ತ್ರದಲ್ಲಿ ಎರಡು ಭಾಗಗಳದಾವ, ಹೌದಾ? ಒಂದು ಸೂಕ್ಷ್ಮ, ಇನ್ನೊಂದು ಸಮಗ್ರ. ಓಕೆ, ನೆಕ್ಸ್ಟ್ ಸಮಗ್ರ ಅರ್ಥಶಾಸ್ತ್ರದ ಉಗಮ ಯಾವಾಗಾಯ್ತು ಅಂತೇಳಿ ನಾವು ಡಿಸ್ಕಷನ್ ಮಾಡೋಣ. ಸಮಗ್ರ ಅರ್ಥಶಾಸ್ತ್ರ ಉಗಮ ಇದನ್ನು ನೋಡ್ಕೋತ ಹೋಗ್ರಿ. ಸಮಗ್ರ ಅರ್ಥಶಾಸ್ತ್ರವು 20ನೇ ಶತಮಾನದ ಅರ್ಥಶಾಸ್ತ್ರಜ್ಞನಾದ JM Keynes, ಇದರಲ್ಲಿ ಪೂರಾ JM Keynes ಬಗ್ಗೆನೆ. JM Keynes ಇದಕ್ಕೆ ಏನ್ ಮಾಡಿದಾರೆ ಅಂದ್ರ ವಿಶೇಷವಾದಂತಹ ಕೊಡುಗೆ ಕೊಟ್ಟಿರೋದ್ರಿಂದ ಇವರನ್ನೇ ಪಿತಾಮಹ ಅಂತ ಕೂಡ ನಾವು ಕರಿತೀವಿ. ಅರ್ಥಶಾಸ್ತ್ರ 20ನೇ ಶತಮಾನದ ಅರ್ಥಶಾಸ್ತ್ರಜ್ಞರಾದ JM Keynes ರವರ ಕಾರಣದಿಂದ ಅಪಾರವಾದ ಜನಮನ್ನಣೆಯನ್ನು ಪಡೆಯಿತು. ಅವರ ಮೇರು ಕೃತಿಯಾದ ಉದ್ಯೋಗ, ಬಡ್ಡಿ ಮತ್ತು ಹಣದ ಸಾರ್ವತ್ರಿಕ ಸಿದ್ಧಾಂತ ಎಂಬ ಪುಸ್ತಕ ಪ್ರಕಟಗೊಂಡ ನಂತರ ಅರ್ಥಶಾಸ್ತ್ರ ಪ್ರಸಿದ್ಧಿ ಪಡೆಯಿತು. ಯಾವ ಬುಕ್ ಅವ್ರದ್ದು? ಉದ್ಯೋಗ, ಬಡ್ಡಿ, ಹಣದ ಸಾರ್ವತ್ರಿಕ ಸಿದ್ಧಾಂತ. ವೆರಿ ಇಂಪಾರ್ಟೆಂಟ್, ನೆನಪಿಡಬೇಕಿದು. ಉದ್ಯೋಗ, ಬಡ್ಡಿ, ಹಣದ ಸಾರ್ವತ್ರಿಕ ಸಿದ್ಧಾಂತ ಎನ್ನುವಂತಹ ಪುಸ್ತಕ ಅದು ಪ್ರಕಟಗೊಂಡ ನಂತರ ಏನಾಗ್ತದಂದ್ರ ಸಮಗ್ರ ಅರ್ಥಶಾಸ್ತ್ರಕ್ಕೆ ಬಹಳ ಮನ್ನಣೆ ಜರುಗುತ್ತದೆ. ಆ ಪುಸ್ತಕವನ್ನು ಬರೆದವರು ಯಾರು ಅಂತೇಳಿ ಅಂದಾಗ JM Keynes. JM Keynes ಅವರು ಎಷ್ಟನೇ ಶತಮಾನದ ಅರ್ಥಶಾಸ್ತ್ರಜ್ಞರು ಅಂತೇಳಿ ಅಂದಾಗ 20ನೇ ಶತಮಾನ. ಮುಂದೆ ಸಮಗ್ರ ಅರ್ಥಶಾಸ್ತ್ರ ಎಂಬ ಪದವು ಆಂಗ್ಲ ಭಾಷೆಯ ಮ್ಯಾಕ್ರೋ, ಹೌದಾ? ಮ್ಯಾಕ್ರೋ ಎಂಬಕ್ಕೆ ಪದ ಸಮಾನಾರ್ಥವಾಗಿದ್ದು ಅಂದ್ರ ಸಮಗ್ರ ಎನ್ನುವಂತ ಪದವನ್ನ ನಾವು ಇಂಗ್ಲಿಷ್ನಾಗ ಏನಂತೇಳಿ ಕರಿತೀವಿ ಅಂದ್ರ ಮ್ಯಾಕ್ರೋ ಅಂತೇಳಿ ಕರಿತೀವಿ ಅಂತೇಳಿ ಹೇಳ್ತಾರೆ. ಓಕೆ, ಮುಂದ ಈ ಮ್ಯಾಕ್ರೋ ಎನ್ನುವಂತಹ ಪದವು ಯಾವ ಭಾಷೆಯಿಂದ ಬರ್ತದೆ ಅಂದ್ರೆ ಗ್ರೀಕ್ ಭಾಷೆಯಿಂದ ಬರ್ತದೆ. ಗ್ರೀಕ್ ಭಾಷೆಯ ಯಾವ ಪದದಿಂದ ಬರ್ತದ ಅಂತೇಳಿ ಅಂದಾಗ ಮ್ಯಾಕ್ರೋಸ್ ಎನ್ನುವಂತಹ ಪದದಿಂದ ಬರ್ತದ. ಇವೆಲ್ಲ ಒಂದ್ ಮಾರ್ಕ್ಸ್ ಕೇಳುವಂತಹ ಪ್ರಶ್ನೆ, ಹೌದಾ? ಸಮಗ್ರ ಅರ್ಥಶಾಸ್ತ್ರವು ಮ್ಯಾಕ್ರೋ ಎನ್ನುವಂತಹ ಇಂಗ್ಲಿಷ್ ಭಾಷೆಯ ಪದಕ್ಕೆ ಸಮವಾಗಿದ್ದು, ಮ್ಯಾಕ್ರೋ ಎನ್ನುವಂತಹ ಪದವು ಗ್ರೀಕ್ ಭಾಷೆಯ ಮ್ಯಾಕ್ರೋಸ್ ಎನ್ನುವಂತಹ ಪದದಿಂದ ಬಂದಿದೆ. ಮ್ಯಾಕ್ರೋಸ್ ಎಂದರೆ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಮ್ಯಾಕ್ರೋಸ್ ಎಂದರೆ ದೊಡ್ಡದು ಎಂದು ಅರ್ಥ. ಆದ್ದರಿಂದ ದೊಡ್ಡದು ಅಂದ್ರೆ ಬಿಗ್ ಇರುವಂತದೊಂದು ಅರ್ಥ. ಆದ್ದರಿಂದ ಸಮಗ್ರ ಅರ್ಥಶಾಸ್ತ್ರ ಇಡೀ ಆರ್ಥಿಕ ವ್ಯವಸ್ಥೆಯ ಕುರಿತು ಅಧ್ಯಯನ ಮಾಡುತ್ತದೆ ಎಂದು ಹೇಳಲಾಗ್ತದ. ನೆಕ್ಸ್ಟ್, ಸಮಗ್ರ ಅರ್ಥಶಾಸ್ತ್ರದ ಅರ್ಥ ಅಂತೇಳಿ ಅಂದಾಗ ಒಂದು ಅರ್ಥವ್ಯವಸ್ಥೆ ಸಮಗ್ರ ಅಂಶಗಳನ್ನು ಅಂದರೆ ರಾಷ್ಟ್ರೀಯ ವರಮಾನ, ಸಮಗ್ರ ಬೇಡಿಕೆ, ಸಮಗ್ರ ಪೂರೈಕೆ, ಸಾರ್ವತ್ರಿಕ ಬೆಲೆ, ಸಾರ್ವತ್ರಿಕ ಬೆಲೆಯ ಮಟ್ಟ ಮುಂತಾದವುಗಳನ್ನು ಕೂಲಂಕುಷವಾಗಿ ಅಧ್ಯಯನ ಮಾಡುವ ಶಾಸ್ತ್ರವನ್ನು ಸಮಗ್ರ ಅರ್ಥಶಾಸ್ತ್ರ ಅಂತೇಳಿ ಕರಿತೀವಿ. ಅಂದ್ರ ಸಮಗ್ರ ಅರ್ಥಶಾಸ್ತ್ರ ಅಂದ್ರ ಅರ್ಥವ್ಯವಸ್ಥೆಯಲ್ಲಿ ಎಲ್ಲಾ ಘಟನೆಗಳನ್ನು ಅಥವಾ ಅರ್ಥಶಾಸ್ತ್ರವನ್ನು ವಿಶಾಲಾತ್ಮಕ ದೃಷ್ಟಿಕೋನದಿಂದ, ಇದು ಬರೆದ್ರು ಕರೆಕ್ಟೇ, ಅರ್ಥಶಾಸ್ತ್ರವನ್ನು ವಿಶಾಲಾತ್ಮಕ ದೃಷ್ಟಿಕೋನದಿಂದ ಕೂಲಂಕುಷವಾಗಿ ಅಧ್ಯಯನ ಮಾಡುವಂತಹ ಶಾಸ್ತ್ರವನ್ನ ಸಮಗ್ರ ಅರ್ಥಶಾಸ್ತ್ರ ಅಂತೇಳಿ ಕರಿತೀವಿ. ಬ್ರಿಟಿಷ್ ಅರ್ಥಶಾಸ್ತ್ರಜ್ಞನಾದ ಜಾನ್ ಮೆನಾರ್ಡ್ ಕೇನ್ಸ್ 1936ರಲ್ಲಿ ತಮ್ಮ ಹೆಸರಾಂತ ಕೃತಿಯಾದ ಉದ್ಯೋಗ, ಬಡ್ಡಿ, ಹಣದ ಸಾರ್ವತ್ರಿಕ ಸಿದ್ಧಾಂತವನ್ನ ಪ್ರಕಟಿಸ್ತಾರೆ. ನಂತರದಲ್ಲಿ ಅರ್ಥಶಾಸ್ತ್ರದ ಪ್ರತ್ಯೇಕ ಶಾಖೆ ಏನಾಗ್ತಂದ್ರ ಉದಯ ಆಗ್ತದ. ಪ್ರತ್ಯೇಕವಾದಂತಹ ಶಾಖೆ ಇವರು ಬರೆದ ಪುಸ್ತಕದ ನಂತರ ಏನಾಗ್ತಂದ್ರ ಉದಯ ಆಗ್ತದ. ಅರ್ಥಶಾಸ್ತ್ರ ಉಟ್ಕೊಂಡಿದ್ದು ಯಾರು? ಅಡಮ್ ಸ್ಮಿತ್ ರವರು ಬರೆದಂತ ಪುಸ್ತಕದಿಂದ. ನೆಕ್ಸ್ಟ್ ಸೂಕ್ಷ್ಮ ಅರ್ಥಶಾಸ್ತ್ರ ಅಂದ್ರು ಅವರೇ ಸಮಗ್ರ ಅರ್ಥಶಾಸ್ತ್ರ ಅಂತೇಳಿ ಬಂದಾಗ ಉದ್ಯೋಗ, ಬಡ್ಡಿ ಮತ್ತು ಹಣದ ಸಾರ್ವತ್ರಿಕ ಸಿದ್ಧಾಂತ ಎನ್ನುವಂತಹ ಪುಸ್ತಕ ಪ್ರಕಟಗೊಂಡ ನಂತರ ಎಷ್ಟರಲ್ಲಿ? 1936ರಲ್ಲಿ ಪ್ರಕಟಗೊಳ್ಳುತ್ತದೆ, ಹೌದಾ? ಕ್ಕಿಂತ ಮೊದಲು ಕೇನ್ಸ್ ರವರು ಮಾಡಲು ಸಿದ್ಧರಿರುವ ಎಲ್ಲಾ ಮೊದಲು ಏನ್ ಅನ್ಕೊಂಡಿದ್ರ ಜನರು, ಈ ಪುಸ್ತಕ ಬರೋಕ್ಕಿಂತ ಮುಂಚೆ ಕೆಲಸ ಮಾಡಲು ಸಿದ್ಧರಿರುವ ಎಲ್ಲ ಕಾರ್ಮಿಕರು ಪೂರ್ಣ ಉದ್ಯೋಗವನ್ನು ಕಂಡುಕೊಳ್ಳುತ್ತಿದ್ದು, ಎಲ್ಲಾ ಕಾರ್ಖಾನೆಗಳು ತಮ್ಮ ಪೂರ್ಣ ಸಾಮರ್ಥ್ಯ ಕಾರ್ಯದಲ್ಲಿ ನಿರ್ವಹಿಸುತ್ತವೆ. ಅಂದ್ರ ನಾವು 100 ಜನ ಕೆಲಸ ಮಾಡ್ಬೇಕಂದ್ರ 100 ಜನರಿಗೆ ಉದ್ಯೋಗ ಸಿಗುತ್ತೆ ಅಂತೇಳಿ ಸಾಂಪ್ರದಾಯಿಕ ಪಂಥದ ಅರ್ಥಶಾಸ್ತ್ರದ ಚಿಂತನೆ ಆಗಿರ್ತದ. ಅಂದ್ರ 100 ಜನ ಈ ಕೆಲಸ ಮಾಡ್ಲಕ್ ರೆಡಿ ಅದಾರಂದ್ರ they all get jobs, ಹೌದಾ? ಅವರೆಲ್ಲರೂ ಉದ್ಯೋಗವನ್ನ ಪಡೆಯುತ್ತಾರೆ ಎನ್ನುವಂತಹ ಪರಿಕಲ್ಪನೆ ಯಾರ್ದಾಗಿರ್ತದಂದ್ರ ಸಾಂಪ್ರದಾಯಿಕ ಪಂಥದ ಅರ್ಥಶಾಸ್ತ್ರಜ್ಞದಾಗಿರ್ತದ. ಆದ್ರೆ ರಿಯಾಲಿಟಿ ಏನದ, ಅಷ್ಟು ಜನರಿಗೆ ಉದ್ಯೋಗ ಸಿಗುವುದಿಲ್ಲ. ಯಾಕಂದ್ರ 100 ಜನ ಅದಾರ ಅಂದ್ರ, ಹೌದಾ, 100 ಜನ ಅದಾರ ಅಂದ್ರ ಅದ್ರ ಬಹಳ ಅದ್ರ ಒಂದ್ 10% ಇದ್ದಾಗ ಅಷ್ಟೇ ಸಿಗುತ್ತೆ. ಫಾರ್ ಎಕ್ಸಾಂಪಲ್ ನೀವು ನೋಡ್ಬೋದು, ಹುದ್ದೆಗಳು ಗೌರ್ಮೆಂಟ್ ನ ಹುದ್ದೆಗಳು 1000 ಒಂದಾಗ ಅಪ್ಲಿಕೇಶನ್ ಎಷ್ಟು ಇರ್ತಾವ, 1 ಲ್ಯಾಕ್ ಇರ್ತಾವ. ಅದೇ ರೀತಿ ಇದು ಏನಪ್ಪಾ ಅಂದ್ರ ಇದು ಸಾಂಪ್ರದಾಯಿಕ ಪಂಥದ ಚಿಂತನೆ ಆಗ್ಯದ ಅಂತೇಳಿ ಹೇಳ್ತಾರ. ಮುಂದೆ 1929ರಲ್ಲಿ ಮಹಾ ಆರ್ಥಿಕ ಕುಸಿತ ಉಂಟಾಗ್ತದ. ಎಲ್ಲಿ ಅಂತೇಳಿದಾಗ ಯುರೋಪ್ ಮತ್ತು ಅಮೆರಿಕ ರಾಷ್ಟ್ರಗಳಲ್ಲಿ. ಅಂದ್ರ ನಾನು ನಿಮಗೆ ಪೂರ ಸ್ಟೋರಿ ಹೇಳ್ಬಿಡ್ತೀನಿ ನೋಡ್ರಿ. 1929ರಲ್ಲಿ ಮಹಾ ಆರ್ಥಿಕ ಮುಗ್ಗಟ್ಟು ಎನ್ನುವಂಥದ್ದು ಆಗ್ತದ. ಎಲ್ಲಿ ಆಗ್ತದ? ಯುರೋಪ್ ಮತ್ತು ಅಮೆರಿಕ ದೇಶದಲ್ಲಿ ಆಗ್ತದ. ಆದಂತಹ ಸಂದರ್ಭದಲ್ಲಿ ಉತ್ಪಾದನೆ ಕಡಿಮೆ ಆಗ್ತದ, ಉದ್ಯೋಗ ಜನರಿಗೆ ಉದ್ಯೋಗ ಕಡಿಮೆ ಆಗ್ತದ. ಉದ್ಯೋಗ ಜನರೆಲ್ಲರೂ ಏನ್ ಮಾಡ್ತಾರ, ಉದ್ಯೋಗ ಕಳ್ಕೊತಾರ. ಉದ್ಯೋಗ ಕಳ್ಕೊಂಡಾಗ ಉತ್ಪಾದನೆ ಕಡಿಮೆ ಆಗ್ತದ. ಉತ್ಪಾದನೆ ಕಡಿಮೆ ಆದಾಗ ಪೂರೈಕೆ ಪ್ರಮಾಣ ಕಡಿಮೆ ಆಗ್ತದ. ಹಿಂಗಾಗಿ ಜನರು ಏನ್ ಮಾಡ್ತಾರ ಅಂದ್ರೆ ಉದ್ಯೋಗ ಕಳ್ಕೊಳಕ್ ಪ್ರಾರಂಭ ಮಾಡ್ತಾರೆ. ಯಾಕಂದ್ರ ಮಹಾ ಆರ್ಥಿಕ ಕುಸಿತ ಉಂಟಾಗ್ಯದ. ಫಾರ್ ಎಕ್ಸಾಂಪಲ್ ಕರೋನಾ ಬಂದಿತ್ತು, ಆ ಟೈಮ್ದಾಗ ಎಷ್ಟು ಜನರು ಜಾಬ್ ಕಳ್ಕೊಂಡ್ರೆ ನಿಮ್ಗೆ ಗೊತ್ತದ. ಅದೇ ರೀತಿ 1929ರಲ್ಲಿ ಮಹಾ ಆರ್ಥಿಕ ಮುಗ್ಗಟ್ಟಾಗ್ತದ. ಎಲ್ಲಿ ಆಗ್ತದ ಅಂದ್ರ ಯುರೋಪ್ ಮತ್ತು ಅಮೆರಿಕ ದೇಶಗಳಲ್ಲಿ ಆಗ್ತದ. ಇದು 1923ರಿಂದ 1933ರವರೆಗೆ ಏನಾಗ್ತಂದ್ರ ನಿರುದ್ಯೋಗ ದರವು, ಹೌದಾ, ನಿರುದ್ಯೋಗ ದರವು ಎಲ್ಲಿಗೆ ಇರ್ತದ ಅಂತೇಳಿ ಅಂದಾಗ ಮೊದಲ 3% ಜನರಿಗೆ, ಹೌದಾ, 3% ಜನರಿಗೆ ನಿರುದ್ಯೋಗ ಇರ್ತದ. ಹಿಂದಗಡೆ ಏನಾಗ್ತಂದ್ರ ಆರ್ಥಿಕ ಮುಗ್ಗಟ್ಟಿನ ಸಮಯದಲ್ಲಿ 28.5% ಮಂದಿಗೆ ಉದ್ಯೋಗ ಇಲ್ಲ. ಅಂದ್ರ 100ಕ್ಕೆ 25% ಮಂದಿಗೆ ಉದ್ಯೋಗನೇ ಇಲ್ಲ. ಇದು ಮಹಾ ಆರ್ಥಿಕ ಮುಗ್ಗಟ್ಟಾಗಿಂತ ಮುಂಚೆ ಏನಿತ್ತಂದ್ರ ಬರೀ 3% ಜನರಿಗೆ, ಅಂದ್ರ 100 ಜನರದರ 3 ಜನರಿಗೆ ಉದ್ಯೋಗ ಸಿಗ್ತದಿಲ್ಲ. ಬಟ್ ಈಗ ಒಂದು ದೇಶದಲ್ಲಿ 100 ಜನರದಾರ ಅಂದ್ರೆ 25 ಜನರಿಗೆ ಉದ್ಯೋಗ ಸಿಗಲಾಗ್ಯದ, ಹೌದಾ? ಯಾವಾಗ ಅಂತ ಹೇಳಿದಾಗ 1929ರಲ್ಲಿ ಸಂಭವಿಸಿದ ಮಹಾ ಆರ್ಥಿಕ ಮುಗ್ಗಟ್ಟಿನ ಸಮಯದಲ್ಲಿ ನಿರುದ್ಯೋಗ ದರವು 3%ದಿಂದ 25%ಗೆ ಹೆಚ್ಚಾಗ್ತದ. ಅದರಲ್ಲಿ ಒಟ್ಟು ಉತ್ಪನ್ನ ಅಥವಾ USA ದೇಶದ ಒಟ್ಟು ಉತ್ಪನ್ನ ಏನಾಗ್ತಂದ್ರ -33% ಏನಾಗ್ತಂದ್ರ ಕಡಿಮೆ ಆಗ್ತದ. ಈ ಘಟನಾವಳಿಗಳಿಂದ ಅರ್ಥವ್ಯವಸ್ಥೆ ಕಾರ್ಯವಿಧಾನದ ಕುರಿತು ಹೊಸದಾಗಿ ಏನಾದರೂ ಮಾಡಬೇಕು, ನಾವು ಹಳಿ ಮೆಥಡ್ಗಳನ್ನೇ ಬಳಸ್ಕೊಂತ ಹೋದ್ರ ನಮಗೆ ಕೆಲಸ ಕೊಡುವುದಿಲ್ಲ. We have to think new, ಹೌದಾ? We have to think new. Corona ಬಂದಾಗ ಏನಾಗಿತ್ತು, ಎಲ್ಲ ಏನಾಗಿತ್ತು ಅಂದ್ರೆ ಸ್ಕೂಲ್ಗಳು ಮುಚ್ಚಿಬಿಟ್ಟಿದ್ವು. ನಾವೇನ್ ಮಾಡಿದ್ವಿ, ಆನ್ಲೈನ್ ಬಂದ್ಬಿಟ್ವಿ, ಹೌದಾ? ಆನ್ಲೈನ್ ಪಾಠ ಹೇಳಕ್ ಸ್ಟಾರ್ಟ್ ಮಾಡಿದ್ವಿ. ಅದೇ ರೀತಿ ಮಹಾ ಆರ್ಥಿಕ ಮುಗ್ಗಟ್ಟು ಮುಗಿದ ಸಂಭವಿಸಿದ ನಂತರ ಅವ್ರೇನ್ ಡಿಸೈಡ್ ಮಾಡ್ತಾರೆ ಅಂದ್ರ ನಾವು ಟ್ರೆಡಿಷನಲ್ ಸಿಸ್ಟಮ್ ಅನ್ನ ಬಿಡಬೇಕು, ಹೊಸದಾಗಿ ಏನಾದರೂ ಥಿಂಕ್ ಮಾಡ್ಬೇಕಂತೇಳಿ ಹೊಸ ಮಾರ್ಗಗಳನ್ನ ಯೋಚಿಸುವಂತೆ ಮಾಡಿತು.
ಇದು ಅರ್ಥವ್ಯವಸ್ಥೆ ಹೊಂದಬಹುದಾದ ದೀರ್ಘಕಾಲೀನ ನಿರುದ್ಯೋಗವನ್ನು ಸೈದ್ಧಾಂತೀಕರಿಸುವಂತೆ ಮಾಡಿತು. ಈ ದಿಶೆಯಲ್ಲಿ ಕೇನ್ಸ್ ರವರ ಗ್ರಂಥದ ಹೆಸರೇನ ನೋಡ್ರಿ, ಉದ್ಯೋಗ, ಬಡ್ಡಿ, ಹಣದ ಸಾರ್ವತ್ರಿಕ ಸಿದ್ಧಾಂತ. ಹೌದಾ? ಈ ಗ್ರಂಥವು ಒಂದು ಪ್ರಯತ್ನವಾಗಿದೆ. ಇವರು ಹಿಂದಿನದಂತೆ ಕೇನ್ಸ್ ರವರ ವಿಧಾನದಲ್ಲಿ, ಹೌದವ, ಇವ್ರು ಏನ್ ಮಾಡ್ತಾರಂದ್ರ ಈ ಗ್ರಂಥವನ್ನ ಇವ್ರು ಹಿಡ್ಕೊಂಡು ಏನ್ ಮಾಡ್ತಾರಂದ್ರ ಜನರೆಲ್ಲರೂ ಇದರ ಬಗ್ಗೆ ತಿಳುವಳಿಕೆಯನ್ನ ಮಾಡ್ಕೊಂಡು ಹೊಸದ ಕಡೆಗೆ ನಾವು ಏನ್ ಮಾಡೋಣ ಅಂದ್ರ ಹೊಸ ಮಾರ್ಗದಲ್ಲಿ ಯೋಚಿಸೋಣ ಅಂತೇಳಿ ಏನ್ ಮಾಡ್ತಾರಂದ್ರ ಸಮಗ್ರ ಅರ್ಥಶಾಸ್ತ್ರವನ್ನ ಉಗಮವನ್ನ ಮಾಡ್ತಾರ. ಒಟ್ಟಾರೆಯಾಗಿ ಕೇನ್ಸ್ ಅವರು 20ನೇ ಶತಮಾನದ ಪುಸ್ತಕವನ್ನ ಬರೀತಾರ. ಅದೇ ಶತಮಾನದ ಮಹಾ ಆರ್ಥಿಕ ಮುಗ್ಗಟ್ಟಾಗ್ತದ. ಅಲ್ಲಿ 3% ಇಂದ 25% ಏನಾಗ್ತದಂದ್ರ ನಿರುದ್ಯೋಗ ಸಮಸ್ಯೆ ಇರ್ತದ. ಉತ್ಪನ್ನದ ಪ್ರಮಾಣವು, ರಾಷ್ಟ್ರೀಯ ಉತ್ಪನ್ನದ ಪ್ರಮಾಣವು ಏನಾಗ್ತದಂದ್ರ ಒಟ್ಟು ಉತ್ಪನ್ನ -33 ಬರ್ತದ. ಈ ಸಮಯದಲ್ಲಿ ನಾವು ಹಿಂದೆ ವಿಚಾರ ಮಾಡ್ದಂಗ ಈ ವಿಚಾರ ಮಾಡಿದ್ರೆ ನಡೆಯುದಿಲ್ಲ ಅಂತೇಳಿ ಏನ್ ಮಾಡ್ತಾರಂದ್ರ ಜನರು ಹೊಸ ರೀತಿಯಲ್ಲಿ ವಿಚಾರ ಮಾಡೋಣ, ಹೊಸ ರೀತಿಯಲ್ಲಿ ನಾವು ಆಲೋಚನೆ ಮಾಡೋಣ ಅಂತೇಳಿ ಏನ್ ಮಾಡ್ತಾರಂದ್ರ ಸಮಗ್ರ ಅರ್ಥವಾಗಿ ಸಮಗ್ರವಾಗಿ ಥಿಂಕ್ ಮಾಡೋಣ ಅಂತೇಳಿ ಏನ್ ಮಾಡ್ತಾರಂದ್ರ ಸಮಗ್ರ ಅರ್ಥಶಾಸ್ತ್ರ ಎನ್ನುವಂತ ಪರಿಕಲ್ಪನೆಯನ್ನ ಜಾರಿಗೆ ತರ್ತಾರೆ. ನಿಮ್ಮ ಪ್ರಶ್ನೆ ಏನು ಬರ್ತಂದ್ರ ಸಮಗ್ರ ಅರ್ಥಶಾಸ್ತ್ರದ ಉಗಮವನ್ನು ಟಿಪ್ಪಣಿ ಬರೆಯಿರಿ ಅಂತೇಳಿ ನಿಮ್ಮ ಪ್ರಶ್ನೆ ಬಂದಾಗ ಇಷ್ಟು ಬರೆದ್ರ ನಿಮ್ಗೆ ಎಲ್ಲಾ ಅಂಕಗಳು 100% ಸಿಗ್ತಾವ ಅಂತೇಳಿ ಹೇಳ್ತಾ, ಸೊ ಈ ವಿಡಿಯೋವನ್ನ ಜನರಿಗೆ ಶೇರ್ ಮಾಡ್ರಿ. ಯಾಕಂದ್ರೆ ಆಲ್ರೆಡಿ ಸೂಕ್ಷ್ಮ ಅರ್ಥಶಾಸ್ತ್ರ ಕಂಪ್ಲೀಟ್ ಆಗ್ಯದ, ಇನ್ನು ಸಮಗ್ರ ಅರ್ಥಶಾಸ್ತ್ರ ಬಹಳ ದಿನ ಹೋಗುದಿಲ್ಲ. ಇದನ್ನು ನಾವು ಏನ್ ಮಾಡ್ತೀವಿ ಅಂದ್ರೆ ನಿಮಗೆ ಕಂಪ್ಲೀಟ್ ಮಾಡಿ ಕೊಡ್ತೀವಿ. ಆದ್ದರಿಂದ ಈ ವಿಡಿಯೋವನ್ನ ನಿಮ್ಮ ಎಲ್ಲಾ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಅಂತೇಳಿ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much. Jai Hind.